ಶರಣರಿಗೆ ಯಾಕೆ ರಾಜಕೀಯ ಬೇಕು?
ಶರಣರಿಗೆ ಏಕೆ ರಾಜಕೀಯ ಬೇಕು?
ರಾಜಕೀಯ ಶರಣರಿಗೆ ಬೇಕಾಗಿಲ್ಲ, ರಾಜಕೀಯ ಮಾಡುವವರು ಶರಣರಲ್ಲ. ನೀವು ಶರಣರು ಅನ್ನೋದನ್ನು ಕಾಮನ್ ಆಗಿ ಅರ್ಥದೊಳಗೆ ಕೇಳಾಕತ್ತೀರಿ, ನೀವು ಸ್ವಾಮಿಗಳನ್ನ ಕುರಿತು ಕೇಳಾಕತ್ತೀರಿ?
ಹಂಗಲ್ಲ ಹಂಗಲ್ಲ, ನಾನು ಟಿವಿಲಿ ನೋಡಿದ್ರಿಂದ ಕೇಳಿದೆ ಅಷ್ಟೇ.
ರಾಜಕೀಯ ಅನ್ನೋದನ್ನು ಇವತ್ತಿನ ಬೆಳವಣಿಗೆಗಳು ನೋಡಿ ಸಾರಾಸಟ್ಟಾಗಿ ತಿರಸ್ಕರಿಸುವಂಥದ್ದಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ರಾಜಕೀಯ ಪ್ರಜ್ಞೆ ಬೇಕು. ಪೂರ್ಣಚಂದ್ರ ತೇಜಸ್ವಿ ಹೇಳ್ತಾರೆ ನೋಡ್ರಿ, ನೀನು ಪ್ರತಿನಿತ್ಯ ಒಗ್ಗರಣೆಗೆ ಹಾಕುವಂಥ ಸಾಸಿವೆ ಕಾಳು, ಎಣ್ಣೆ, ಈರುಳ್ಳಿ, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ನೀನು ಹಾಕುವಂಥ ಬಟ್ಟೆ, ಮೊಬೈಲ್ ಫೋನು, ಇವೆಲ್ಲವೂ ಕೂಡ ರಾಜಕೀಯದ ಕಾರಣದಿಂದಾಗಿಯೇ ಬೆಲೆ ಏರಿಕೆ ಇಳಿಕೆಗಳು ಆಗ್ತಾನೆ ಇರ್ತವೆ. ಹಾಗಾಗಿ ರಾಜಕೀಯ ಪ್ರಜ್ಞೆ ಇಲ್ಲಪ್ಪ ಒಬ್ಬ ಮನುಷ್ಯನಿಗೆ ಅಂತಂದರೆ ಅವನು ಈ ಸಮಾಜದೊಳಗೆ ನೆಮ್ಮದಿಯಿಂದ ಬದುಕಕ್ಕಾಗಲ್ಲ. ಹಾಗಾಗಿ ಶರಣರು ಎಲ್ಲರೂ ಕೂಡ, ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಸಮಾಜದ ಮುಖ್ಯವಾಹಿನಿಯಲ್ಲಿ ಇರ್ತಕ್ಕಂಥವನು ಜನಗಳಿಗೆ ರಾಜಕೀಯ ಪ್ರಜ್ಞೆಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡಲೇಬೇಕು. ರಾಜಕಾರಣ ಅಂದ್ರೆ ಇವತ್ತಿನ ರಾಜಕಾರಣ ನೋಡ್ಕೊಂಡು ಹೋಗುವಂಥದ್ದು ಸುತಾರಾಮಲ್ಲ. ರಾಜಕೀಯ ಪ್ರಜ್ಞೆಯನ್ನು ಮೂಡಿಸೋದು, ಅಲ್ಲಿ ಮೌಲ್ಯಗಳನ್ನು ಮೂಡಿಸೋದು, ರಾಜಕೀಯ ಮೌಲ್ಯಗಳನ್ನು ತಿಳುವಳಿಕೆ ಮಾಡುವಂಥದ್ದು ಇದೆಯಲ್ಲ, ಅದು ನಮ್ಮೆಲ್ಲರ ಜವಾಬ್ದಾರಿನೂ ಕೂಡ ಹೌದು ಅನ್ನುವಂಥ ಹಿನ್ನೆಲೆ ಒಳಗೆ ನಮಗೆ ರಾಜಕಾರಣ ಬೇಕು. ಆದರೆ ಈಗೇನು ರಾಜಕಾರಣಿಗಳು ಮಾಡ್ತಿದ್ದಾರಲ್ಲ, ವೃತ್ತಿನಿರತ ರಾಜಕಾರಣಿಗಳು ಮಾಡ್ತಾರಲ್ಲ, ಆ ಥರ ರಾಜಕಾರಣ ನಾವು ಯಾರು ಕೂಡ ಮಾಡ್ತಾ ಇಲ್ಲ. ಅರ್ಥ ಆಗಿದೆ ಅಂತ ಭಾವಿಸ್ಕೊಳ್ತೀನಿ.